ನಮಸ್ತೆ, ಹರೇ ಕೃಷ್ಣ. ನೀರು ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ. ಮತ್ತೆ ನಾನು ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ವಿಡಿಯೋ ಮಾಡೋದಿತ್ತು, ಇನ್ನು ಇನ್ನು ತೋರಿಸೋದಿತ್ತು ನಿಮಗೆಲ್ಲ, ಅದಕ್ಕೆ ಮತ್ತೆ ವಿಡಿಯೋ ಮಾಡ್ತಿದ್ದೀನಿ. ಇಲ್ಲಿ ಎರಡು ಯಾತ್ರಿ ನಿವಾಸಿ ನಿವಾಸಗಳಿದ್ದಾವೆ. ಒಂದು ಯಾತ್ರಿ ನಿವಾಸ ನಮ್ಮೂರಲ್ಲಿ ಶೆಟ್ಟರು ಜನಾಂಗದವ್ರು ಕಟ್ಟಿರೋದು, ಇನ್ನೊಂದು ಯಾತ್ರಿ ನಿವಾಸ ಗೋರ್ಮೆಂಟಿಂದ ಆಗಿರೋದು. ಅದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ದೇವಸ್ಥಾನದ ಅಕ್ಕಪಕ್ಕ ಎಷ್ಟು ಜಾಗ ವಿಶಾಲವಾಗಿದೆ. ಇಲ್ಲಿ ಶಿವರಾತ್ರಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಶಿವರಾತ್ರಿ ಪ್ರಸಾದ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಭರಮಪ್ಪ ಅಂತ ಕರೀತಾರೆ, ಬ್ರಹ್ಮದೇವರು ಭರಮಪ್ಪ ಅಂತ ಕರೀತಾರೆ. ಹಾಗೆ ಅದರ ಎದುರುಗಡೆ ಹಳೆಯ ಶಾಸನಗಳಿದೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ ಹಳೆಯ ಶಾಸನಗಳಿದೆ. ಈ ಶಾಸನಗಳೆಲ್ಲ ನೋಡ್ತಾ ಇದ್ದರೆ ದೇವಸ್ಥಾನ ತುಂಬ ಹಳೇದು ಅಂತ ಅನಿಸುತ್ತೆ. ದೇವಸ್ಥಾನ ಮೇಲುಗಡೆ ಎಲ್ಲ ಕಟ್ಟಿರ್ಬೋದು, ಅಲ್ಲಿರೋ ದೇವರು ಅದು ತುಂಬ ವರ್ಷದಿಂದ ಇರೋ ದೇವರು, ತುಂಬ ಹಳೆ ಕಾಲದ ದೇವರು ಅಂತ ಗೊತ್ತಾಗತ್ತೆ. ನೋಡಿ, ಇದೆಲ್ಲ ಅಲ್ಲಿನ ಹಳೆ ಶಾಸನಗಳಿದು. ಹೇಗಿದೆ? ಚೆನ್ನಾಗಿದ್ರೆ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇದು ನವಗ್ರಹ ದೇವರುಗಳಿರೋದು ಇದರಲ್ಲಿ, ನವಗ್ರಹ ಇದೆ ಇದರಲ್ಲಿ. ಇದು ಶೆಟ್ರು ಜನಾಂಗದವರು ಕಟ್ಸಿರೋದು ಅಂತ ಹೇಳಿದರು. ಇಲ್ಲಿ ಹಳ್ಳಿಕಟ್ಟೆ, ಅದರ ಎದುರುಗಡೆ ಇರೋ ಯಾತ್ರಿ ನಿವಾಸ, ಇದು ಶೆಟ್ರು ಜನಾಂಗದವರು ಕಟ್ಸಿರೋದಂತೆ. ಅವರು ಏನೇ ಫಂಕ್ಷನ್ನು ಅವು ಏನೇ ಮಾಡೋದಿದ್ರು ಜಾಸ್ತಿ ಪೂಜೆ ಪುನಸ್ಕಾರ ಇಲ್ಲೇ ಈ ದೇವಸ್ಥಾನದಲ್ಲೇ ಅವ್ರು ಮಾಡೋದು. ಇಲ್ಲಿ ನೋಡಿ, ಈ ಯಾತ್ರಿ ನಿವಾಸ ಗೌರ್ಮೆಂಟಿಂದ ಆಗಿರೋದು. ಒಳಗಡೆ ತುಂಬ ರೂಮ್ಗಳು ತುಂಬ ಚೆನ್ನಾಗಿದೆ. ಇಲ್ಲಿ ಯಾರಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದ್ರೆ, ಜನ ಬಂದರೆ ಉಳ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿದೆ ವ್ಯವಸ್ಥೆ. ಸಣ್ಣ ಸಣ್ಣದಾಗಿ ಮದುವೆ ಗಿದ್ವೆ ಎಲ್ಲನೂ ಮಾಡ್ಬೋದು. ಸುತ್ತ ವಾತಾವರಣ ತುಂಬ ಚೆನ್ನಾಗಿದೆ.